ಜಿಎಸ್ಟಿಯಲ್ಲಿ ಸುಧಾರಣೆಗಳನ್ನ ತಂದಿರುವ ಕೇಂದ್ರ ಸರ್ಕಾರ ಇದರ ಪ್ರಯೋಜನವನ್ನ ಆದಷ್ಟು ಶೀಘ್ರವಾಗಿ ಗ್ರಾಹಕರಿಗೆ ತಲುಪಿಸುವತ್ತ ಹೆಜ್ಜೆಯನ್ನ ಇಟ್ಟಿದೆ. ಜಿಎಸ್ಟಿ ದರಗಳಲ್ಲಿನ ಕಡಿತದ ಲಾಭವನ್ನ ಕಂಪನಿಗಳು ಗ್ರಾಹಕರಿಗೆ ಕಡ್ಡಾಯವಾಗಿ ವರ್ಗಾವಣೆ ಮಾಡಬೇಕು ಅಂತ ಕೇಂದ್ರ ಹಣಕಾಸು ಸಚಿವೆ Nirmala Sitharaman ಅವರು ಹೇಳಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಈ ಬಗ್ಗೆ ನನ್ನ ಸಂಪೂರ್ಣ ಗಮನ ಇರತ್ತೆ ಅಂತ ಅವರು ತಿಳಿಸಿದ್ದಾರೆ. ಇತ್ತೀಚೆಗೆ ನಡೆದ ಜಿಎಸ್ಟಿ ಸುಧಾರಣೆಗಳು ಪ್ರಧಾನಿ ನರೇಂದ್ರ ಮೋದಿಯವರ ನಿರ್ದೇಶನದ ಮೇರೆಗೆ ನಡೆದಿದ್ದು, ಇದರ ಲಾಭ ಸಾಮಾನ್ಯ ನಾಗರಿಕರು, ರೈತರು ಮತ್ತು ಸಣ್ಣ ಉದ್ಯಮಗಳಿಗೆ ತಲುಪಬೇಕು ಎನ್ನುವಂತಹ ಉದ್ದೇಶವನ್ನ ಹೊಂದಿದೆ ಅಂತ ಅವರು ಹೇಳಿದ್ದಾರೆ. ಖಾಸಗಿ ಸುದ್ದಿಸಂಸ್ಥೆಗೆ ನೀಡಿದ ಸಂದರ್ಶನದಲ್ಲಿ Nirmala Sitharaman ಅವರು, ಸಚಿವಾಲಯಗಳು ಈಗಾಗಲೇ ಕೈಗಾರಿಕೆಗಳೊಂದಿಗೆ ಮಾತುಕತೆಯನ್ನ ನಡೆಸಿವೆ ಮತ್ತು ದರ ಕಡಿತದ ಲಾಭವನ್ನ ಸಂಪೂರ್ಣವಾಗಿ ವರ್ಗಾವಣೆ ಮಾಡೋದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಕೆಲಸ ಮಾಡ್ತಾ ಇವೆ. ಕೆಲವು ಸರ್ಕಾರಿ ಸ್ವಾಮ್ಯದ ವಿಮಾ ಕಂಪನಿಗಳು ಮತ್ತು ಪ್ರಮುಖ ಭಾರತೀಯ ಆಟೋಮೊಬೈಲ್ ಕಂಪನಿಯು ಈಗಾಗಲೇ ಬೆಲೆಗಳನ್ನ ಕಡಿಮೆ ಮಾಡುವ ಮೂಲಕ ಯೋಜನೆಗಳನ್ನ ಪ್ರಕಟ ಮಾಡಿವೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಹೊಸ ಜಿಎಸ್ಟಿ ದರಗಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರಲಿವೆ. ಸಾಮಾನ್ಯವಾಗಿ ನವರಾತ್ರಿ ಹಬ್ಬದ ಮೊದಲ ದಿನದಿಂದ ಹಬ್ಬದ ಋತು ಆರಂಭವಾಗಿದ್ದು, ಈ ಸಮಯದಲ್ಲಿ ಗ್ರಾಹಕರ ಖರೀದಿ ಹೆಚ್ಚಳಗೊಳ್ಳುತ್ತೆ. ಈ ಕಾರಣಕ್ಕಾಗಿ ಸೆಪ್ಟೆಂಬರ್ನಲ್ಲೇ ಪರಿಷ್ಕೃತ ಜಿಎಸ್ಟಿಯನ್ನ ಜಾರಿ ಮಾಡಲಾಗಿದೆ. ನಾವು ಬೆಲೆಗಳ ಮೇಲೆ ನಿಗಾ ಇಟ್ಟಿದ್ದೇವೆ ಮತ್ತು ಸಂಸದರು ತಮ್ಮ ಕ್ಷೇತ್ರಗಳಲ್ಲಿ ಈ ಕೆಲಸ ಮಾಡ್ತಾ ಇದ್ದಾರೆ ಅಂತ ನನಗೆ ಹೇಳಿದ್ದಾರೆ. ಸಚಿವಾಲಯಗಳು ಕೂಡ ಸಂಬಂಧಪಟ್ಟ ಕ್ಷೇತ್ರಗಳೊಂದಿಗೆ ಮಾತುಕತೆಯನ್ನ ನಡೆಸ್ತಾ ಇವೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನನ್ನ ಸಂಪೂರ್ಣವಾದಂತಹ ಗಮನ ಈ ವಿಷಯದ ಮೇಲೆ ಇರಲಿದೆ ಅಂತ ಹಣಕಾಸು ಸಚಿವರು ಈಗಾಗಲೇ ಹೇಳಿಕೊಂಡಿದ್ದಾರೆ. ಈಗ ಕೇವಲ ಹದಿಮೂರು ಸರಕು ಮತ್ತು ಸೇವೆಗಳು ಪಾಪದ ಮತ್ತು ಐಷಾರಾಮಿ ಸರಕುಗಳ ಶ್ರೇಣಿಯಲ್ಲಿ ಇರೋದರಿಂದ ಮುನ್ನೂರ ಎಪ್ಪತ್ತೈದು ವಸ್ತುಗಳ ದರದಲ್ಲಿ ಕಡಿತ ಗ್ರಾಹಕರ ಬಳಕೆಗೆ ಉತ್ತೇಜನವನ್ನ ನೀಡಲಿದ್ದು, ಪ್ರಗತಿಯನ್ನ ಕೂಡ ಉತ್ತೇಜಿಸಲಿದೆ. ಆಗಾಗ ದರಗಳಲ್ಲಿ ಏರಿಳಿತ ಮಾಡದೆ ಸ್ಥಿರತೆ ಇರಲಿದೆ ಅಂತ Nirmala Sitharaman ಆಶಯವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.